ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಜೆ ಸಿ ಬಿ ಒಂದು ಹತ್ತು ಮೂರು ಕಳಿಸ್ಕೊಡಿದ್ರಲ್ಲ ಗಾಡಿ?
ಸರ್.
ಜೆ ಸಿ ಬಿ ಗಾಡಿ ಒಂದು ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಒಂಬತ್ತು.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಓನರ್ ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾನ ಇದು?
ಇಲ್ಲ ಸರ್, ಲೋನ್ ಇಲ್ಲ, ಕ್ಯಾಶ್.
ಕ್ಯಾಶಲ್ಲಿ ಇದೆಯಾ?
ಹಾಂ ಸರ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಸರ್, ರನ್ನಿಂಗ್ದು ಗೊತ್ತು, ಮೀಟ್ರ್ ಹೋಗ್ಬಿಟ್ಟಿದೆ ಸರ್ ಅದು.
ಮೀಟ್ರ್ ಹೋಗಿದೆ ಅದು?
ಹೌದು ಸರ್.
ಎಷ್ಟು ಎಚ್ ಪಿ ಬರ್ತದೆ engine?
Sir, seventy four.
Seventy four H P ಬರ್ತದೆ ಇದು?
ಹೌದು ಸರ್.
ಯಾವ್ದು, ತ್ರೀ ಡಿ ಎಕ್ಸ್ ಯಾವ್ದು ಇದು?
Three D X.
Three D X. Leakages ಏನಿಲ್ಲ ನನ್ನ ಗಾಡಿಯಲ್ಲಿ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಏನಿಲ್ಲ.
ಆ ಥರ ಏನು ಲೀಕೇಜಸ್ ಏನಿಲ್ಲ?
ಇಲ್ಲ ಇಲ್ಲ.
ಟೈರ್ಗಳು?
ಟೈರ್ಗಳು ನಾಲ್ಕು ಟೈರು ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾಂ ಸರ್.
ಇದು ಗಂಟೆಗೆ ಎಷ್ಟು ಲೀಟರ್ ತೊಗೊಳ್ತಾ ಇದೆ ಡೀಸೆಲ್ ಇವಾಗ?
ಸರ್, ಮೂರುವರೆ ಲೀಟ್ರು.
ಗಂಟೆಗೆ ಮೂರು ಲೀಟ್ರು. ಏನು ಬಕೆಟ್ ಒಂದೇನ ಕೊಡ್ತೀರಾ, ಜೊತೆಗೆ ಬಕೆಟ್ಗಳು ಇದಾವ ಗಾಡಿ ಹಿಂದ್ಗಡೆ?
ಸರ್, ಇಲ್ಲ, ಆ, ಚಿಕ್ಕ ಬಕೆಟ್ ಇಲ್ಲ.
ಹಾಂ ಹಾಂ
ಒಂದು ಸೆಟ್ ಶೋರೂಮ್ದು ಹೆಂಗ್ ಬರುತ್ತೆ ಹಂಗೆ.
ಹ್ಞೂ, ಎರಡು ಫಿಟ್ಟಿ ಏನೈತೆ ಅಷ್ಟೇ?
ಹೌದು ಸರ್.
ಎಕ್ಸ್ಟ್ರಾ ತೊಟ್ಟಿಗಳೇನಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಹ್ಞೂ ಹ್ಞೂ ಎಲ್ಲೈತ್ರ ಲೊಕೇಶನ್ ಇದು?
ಸರ್, ಕೊಳ್ಳೇಗಾಲ.
ಕೊಳ್ಳೇಗಾಲ, ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲೇ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎಂಟೂವರೆ ಹೇಳ್ತಿದ್ದೀವಿ.
ಎಂಟೂವರೆ.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡ್ಲಿ, ಗಾಡಿ ಕಂಡೀಷನ್ ಇದೆ ಗಾಡಿ.
ಹಾಂ ಹಾಂ
ಕಿರ್ಲೋಸ್ಕರ್ ಇಂಜಿನು.
ಹಾಂ ಹಾಂ
ಒಂದು ಹೆಚ್ಚು ಕಮ್ಮಿ ಮಾತಾಡೋದು ಸರ್ ಡೈರೆಕ್ಟ್.
ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಹೌದು ಸರ್, ನಿಮ್ಮ ಕಡೆಯಿಂದ ಬಂದರೆ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್, ಆಯ್ತು.
Thank you.